ರೊಚ್ಚಿಗೆದ್ದವನು. ಒಂದು ವೇಳೆ ಏಕಾಂತ ಸಂದರ್ಶನದಲ್ಲಿ ನಿಮ್ಮ ಪ್ರಾಣ ಮಾನಗಳಿಗೆ ಏನಾದರೂ ಹಾನಿಯಾದರೆ ಅದಕ್ಕೆಲ್ಲ ಯಾರು ಹೊಣೆ? ಅದು ಅಲ್ಲದೆ ಏಕಾಂತ ಸಂದರ್ಶನದ ದುರುಪಯೋಗ ಪಡಿಸಿಕೊಂಡು ನಿಮ್ಮಿಂದ ತಪ್ಪಿಸಿಕೊಂಡು ಜೈಲಿನಿಂದ ಪರಾರಿಯಾದರೆ who is responsible for that?
ದಯವಿಟ್ಟು ಆ ಬಗ್ಗೆ ನೀವು ಸ್ವಲ್ಪನಾದ್ರೂ ಕಾಳಜಿ ಮಾಡಬೇಡಿ. ಅದ್ರ ಬಗ್ಗೆ ಜವಾಬ್ದಾರಿ ನನಗೆ ಬಿಟ್ಬಿಡಿ. ಹಾಗೆಲ್ಲ ಆಗದಂತೆ ನಾನು ನೋಡ್ಕೊಳ್ತೀನಿ. ಆ ಕೈದಿ ನನ್ನ ವಶಕ್ಕೆ 1 ಗಂಟೆ ಕಾಲ ಒಪ್ಪಿಸಿದ್ರೆ ಸಾಕು, ಅವನಿಂದ ತಿಳಿದುಕೊಳ್ಬೇಕಾದ ಎಲ್ಲ ವಿಷಯಗಳನ್ನು ತಿಳಿದುಕೊಳ್ತೀನಿ. ಅವನಿಂದ ನನ್ನ ಜೀವಕ್ಕೆ ಯಾವ ರೀತಿಯಿಂದ ತೊಂದರೆ ಆಗದ ಹಾಗೆ, ಆ ಕೈದಿ ನನ್ನ ಕೈಯಿಂದ ತಪ್ಪಿಸ್ಕೊಳ್ಳದ ಹಾಗೆ, ಅವನನ್ನು ಯಾವ ಸ್ಥಿತಿಯಲ್ಲಿ ನಾನು ಕರೆದುಕೊಂಡು ಹೋಗಿದ್ದೆ, ಅರ್ಧ ಗಂಟೆಯಲ್ಲಿ ಅವನನ್ನು ಮತ್ತೆ ಅದೇ ಸ್ಥಿತಿಯಲ್ಲಿ ನಿಮ್ಮ ವಶಕ್ಕೆ ಒಪ್ಪಿಸ್ತೇನೆ ಅಂತ ಅದರಲ್ಲಿ ಬರೆದು ಕೊಟ್ಟಿದ್ದೇನೆ. ಅದ್ರ ಬಗ್ಗೆ ನೀವು ಕಾಳಜಿ ವಹಿಸದೆ ನನ್ನ ವಶಕ್ಕೆ ಒಪ್ಪಿಸಿ ಧಾರಾಳವಾಗಿ ನೀವು ಹೊರಟು ಹೋಗ್ಬೋದು ದೂರ.
ನಿಮ್ಮಿಷ್ಟ ಮೇಡಮ್. ಮಜ್ನು, ಚುಪ್ ಕ್ಯೂ ಖಡಾ ರೇ? ಆ ಲಾಕ್ ಓಪನ್ ಮಾಡಿ ಕೈದಿಯನ್ನು ಇವರಿಗೆ ಒಪ್ಪಿಸಿ. ಮೇಡಮ್, ಕೈದಿಯನ್ನು ನಿಮ್ಮ ವಶಕ್ಕೆ ಕೊಡುತ್ತಾರೆ. ನಾನಿನ್ನೂ ಬರುತ್ತೇನೆ.
Okay, thanks sir.
अरे ना लेव चावी, दरवाजा खोल जाओ.
ಸಾಹೇಬರು ನನಗೆ ಹೇಳ್ಯಾರ ಮಗನ, ನಿನಗೆ ಹೇಳ್ಯಾರ, ನೀ ತೆಗಿ ಹೋಗು ಮಗನ.
नहीं ಯಾವೆ ಮೊನ್ನಿದು ರಾತ್ರಿ ಕುಡಿದು ನಿಷೇಧಾಗೆ ಬರುವಾಗೆ ಗಟರ್ದಾಗೆ ಬಿದ್ದು ಕೈ ಬೆಳೆದೈತೆ. ಕಿಲಿ ತೆಗಿಯಕ್ಕೆ ಆತನ ಯಾವ ಬೇ?
ಹೊಳ್ದಿರ್ಬೇಕು ಮಗನ, ಆಗಲೇ ರಾತ್ರಿ ಕುಡಿದ್ರು ಹೊಳ್ದ ಹೊಳ್ತದು. ಅವನ ಕೈಯಾಗ ನಮ್ಮನ್ನು ಸಿಗಿಸಿ ನಮ್ಮನ್ನು ಸಾಯಿ ಹೊಡಿಬೇಕಂತ ಮಗ. ಬೇಕಾದ್ರೆ ತೆಗಿ, ಸಾಕಾರ ಬಿಡು, ನಾ ಸಾವುತನ ಅವನು ಸನೇಕ್ ಹೋಗುದಿಲ್ಲ. ಸೋಮ ಹಗ್ಗ ಪೊಲೀಸರಂತ ಹಗ್ಗ ಅಡ್ಡಾಡಿ ಬಿಡುದು ಸುಳ್ ಸುಳ್ಳ.
ನೀವೇನು ಜೆಂಟ್ಸು ಅಥವಾ ಲೇಡೀಸು ಸರ್? ಅಷ್ಟೊಂದು ಹೆದರ್ತಾ ಇದ್ದೀರಲ್ಲ ನೀವು. ನಿಮ್ಮನ್ನು ಈ ಪೊಲೀಸ್ ಹುದ್ದೆಗೆ ಸೇರಿಸೋರು ಯಾರು
ನಾವು ವಾರ್ ಕ್ವಾಲಿಟಿ ಪೊಲೀಸರು ಹೇಳ್ರಿ ಬಾಯಾರ.
ಅಂದ್ರೆ?
ಅಂದ್ರ ಮಹಾಯುದ್ಧ ಶುರು ಆಗುದೈತಿ. ನಮ್ಮ ಇಂಡಿಯಾದಿಂದನೂ ಕೆಲ ಜನ ಪೊಲೀಸರನ್ನ ಬಲಿ ಕೊಡಕ್ ಕಳಿಸ್ಬೇಕಾಗತ್ತಂತ ನಮ್ಮ ಸರ್ಕಾರದವ್ರು ಆರ್ಡರ್ ಹೊಂಡಿಸ್ಲಿಲ್ರ.
ಹಾ,
ಅವಾಗ ನಾವಿಬ್ರು ಒಂದೊಂದು ಅರ್ಧ ಸೊಣ್ಣ ತೊಟ್ಕೊಂಡು ನಿಂತಿದ್ದೇವ್ರಿ. ನಮ್ಮನ್ನ ಬ್ಯಾಡ್ರು ಹಲ್ಕ ಸುಳೆ ಮಕ್ಕಳಂದ್ರೆ ಯಾವ್ದು ಪೊಲೀಸರು ಮಾಡ್ಯಾರ್ರಿ.
ಅಡ್ಡಿಲ್ಲ, ತುಂಬಾ ಧೈರ್ಯಸ್ಥರೇ ಇದ್ದೀರಾ ನೀವು. ಸರಿ ತನ್ನಿ, ಆ ಬೀಗದ ಕೈ ನಾನೇ ತೆಗಿತೀನಿ.
ಏ ಕೊಟ್ಟು ಬಿಡು ಬಾಯಾರ ಬಾಯಾರ.
ಯಾಕೆ
ದಡಗ್ನ ಕೀಲಿ ತೆಗಿಯಕ್ ಹೋಗ್ಬೇಡ.
ಯಾಕೆ?
ನೀವು ಕೀಲಿ ಆರಿಸಿ ಚಾವಿ ನಮ್ಮ ಕಾಯಕ್ ಕೊಡ್ರಿ, ನಾವು ಅದನ್ನ ತಗೊಂಡ್ ದೂರ ಹೋದ್ಮೇಲೆ ನೀವು ಒಳಗ್ ಹೋಗಿ ಏನಾರ ಮಾಡ್ಕೊಡ್ರಿ.
ಹಾ,
क्या बे, क्या बोलते बे?
ಚಾವಿ ತಗೊಂಡ್ಮೇಲೆ ನಾವಿಲ್ಲಿ ನಿಲ್ಬಾರ್ದು, ಯಾಕಂದ್ರೆ ಅವ್ರು ಪರ್ಸನಲ್ ಆಕ್ಷನ್ ತಗೊಂಡವ್ರು ಅದಾರ. ನಾವು ಮತ್ತೆ ಆಡ್ತಾರ ಅದಕ್ಕೆ. ಯಾಕ್ರಿ?
ಹೊರಗೆ ಬಾ ಲಕ್ಷ್ಮಣ. ಈ ನಿನ್ನ ಧೈರ್ಯ, ಸ್ಥೈರ್ಯ, ಶೌರ್ಯ ನೋಡೋದಕ್ಕೆ ನನ್ನ ಮನಸ್ಸು ಹಾತೊರುತ್ತದೆ, ನನಗೆ ಹೆಮ್ಮೆ ಅನಿಸ್ತಾ ಇದೆ.
ವರ್ಣನೆ ಮಾತು ಸಾಕು ವಿಯೋಲಮ್ಮ. ಈ ಅಪರಾತ್ರಿಯಾಗ ಅದು ಒಂಟಿಯಾದ ಹೆಣ್ಣು ನೀನು ನನ್ನ ಭೇಟಿಯಾಗಕ್ ಬಂದಿಯಲ್ಲ, ಯಾಕು ಅನ್ನೋದನ್ನು ಮೊದಲು ಹೇಳು.
ಲಕ್ಷ್ಮಣ, ಸಮಾಜದ ದೃಷ್ಟಿಯಲ್ಲಿ, ಜನರ ದೃಷ್ಟಿಯಲ್ಲಿ ನೀನೊಬ್ಬ ಪುಂಡ ಗುಂಡ ಆಗಿರಬಹುದು. ಆದ್ರೆ ಅಬಲೆಯರ ಮೇಲೆ ಆಕ್ರಮಣ ಮಾಡದಂಥವನಂತ ನಿನ್ನ ನೋಡಿದ ತಕ್ಷಣ ನನಗೆ ಅರ್ಥವಾಗ್ತಾ ಇದೆ.
ನಿಜ ವಿಯೋಲಮ್ಮ, ನಿನ್ನ ಮಾತು ದಿಟ ಐತಿ. ಕೆಟ್ಟವರ ಪಾಲಿಗೆ ಈ ಸಿಂಧೂರ ಲಕ್ಷ್ಮಣ ಎಷ್ಟು ಕೆಟ್ಟವನೋ, ಒಳ್ಳೆಯವರ ಪಾಲಿಗೆ ಅಷ್ಟೇ ಒಳ್ಳೆಯವನು. ನಾನು ಅನ್ನೋ ಪುಂಡರಿಗೆ ಗಂಡನೇ ಆಗಿದ್ದರು ಪರ ಹೆಣ್ಣು ಮಕ್ಕಳ ವಿಷಯದಾಗ ಅವರ ಎದೆ ಹಾಲು ಬೆಳೆದ ಕೂಸಿದ್ದಂಗವ ನಾನು.
ನಿಜ ಲಕ್ಷ್ಮಣ, ನಿನ್ನ ಈ ಒಳ್ಳೆ ಗುಣ ನಡತೆಯನ್ನ ನೋಡ್ಕೊಂಡೇನೆ ನಾನು ನಿನ್ನನ್ನು ಈ ಬಂಧನದಿಂದ ಮುಕ್ತಿಗೊಳಿಸ್ಬೇಕು ಅಂತಾನೆ ಇಲ್ಲಿವರೆಗೂ ಬಂದಿದ್ದೇನೆ.
ವಿಯಲಮ್ಮ, ನನ್ನ ಬಂದು ಸಾಕ ಕಾರಣದವಳು ನೀನ. ಈಗ ಬಿಡುಗಡೆ ಮಾಡಿಸ್ತೀನಿ ಅಂತ ಕರುಣಾ ತೋರ್ಸಾಕ್ ಬಂದವಳು ನೀನಾಗ. ಅಂದ್ಮೇಲೆ ನೀವು ಬ್ರಿಟಿಷರ್ ಕರಡೆ ತಯಾರಾದವರು, ಲಾಭ ಯಾರಿಗೂ ಯಾವ ಸಹಾಯನೂ ಮಾಡೋರಲ್ಲ. ಅಂದಮೇಲೆ ನನ್ನನ್ನು ಬಿಡಿಸಾಕ ಬಂದೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಇದಕ್ಕಿಂತಲೂ ಬಲವಾದ ಬಂಧನದಾಗ ನಾನು ಸಿಗಿಸ್ಬೇಕು ಅಂತ ಬಂದಿರಿ ಅಂತ ನನಗೆ ಅರ್ಥ ಆಗತ್ತೆ.
ಲಕ್ಷ್ಮಣ, ದಯವಿಟ್ಟು ನನ್ನ ಬಗ್ಗೆ ಹಾಗೆಲ್ಲ ತಪ್ಪಾಗಿ ಕಲ್ಪನೆ ಭಾವಿಸ್ಕೊಳ್ಬೇಡ. ನಾನು ಬಂದಿದ್ದು ನಿನ್ನ ಶ್ರೇಯಸ್ಗೋಸ್ಕರ.
ಹಾಗಿದ್ರೆ ನಿನಗೆ ನನ್ನ 100 ನಮಸ್ಕಾರ. ಸರಿ ಸರಿ ಸರಿ, ನನ್ನನ್ನು ಭೇಟಿಯಾಗಲು ಬಂದಲು ಕಾರಣ?
ಲಕ್ಷ್ಮಣ, ನಿನಗ್ಯಾಕೆ ಈ ನಿಮ್ಮ ಹಿಂದೂ ಧರ್ಮದ ಬಗ್ಗೆ ಇಷ್ಟೊಂದು ಆಲೋಚನೆ? ಅಲ್ಲದೆ ಮೇಲು ಕೀಳು ಭೇದ ಭಾವ ಎಂಬ ಜಾತಿಯ ಬಗ್ಗೆ ನೀನ್ಯಾಕೆ ಇಷ್ಟೊಂದು ಹೋರಾಡ್ತಾ ಇದೀಯ? ಅಲ್ಲದೆ ಈ ಧರ್ಮದಲ್ಲಿ ಎಲ್ಲರೂ ಒಂದೇ, ಕುಡಿಯುವ ನೀರೊಂದೇ, ನಡೆಯುವ ನೆಲ ಒಂದೇ, ಉಸಿರಾಡುವ ಗಾಳಿ ಒಂದೇ. ಹೀಗಿರುವಾಗ ಈ ಮೇಲು ಕೀಳು ಎಂಬ ತಾರತಮ್ಯ ಯಾಕೆ ಬೇಕು?
ದಯವಿಟ್ಟು ಹಿಂದೂ ಧರ್ಮದ ಬಗ್ಗೆ ಅಲ್ಲಮ್ಮ, ಹಿಂದೂ ಧರ್ಮದಂತ ಶ್ರೇಷ್ಠ ಧರ್ಮ ಇನ್ನೊಂದಿಲ್ಲ ಈ ಜಗತ್ನ್ಯಾಗ.
ನಮ್ಮ ಕ್ರೈಸ್ತ ಧರ್ಮದಲ್ಲಿ
ಹಿಂದೂ ಧರ್ಮದಾಗ ಎಷ್ಟೇ ಜಾತಿ ಇದ್ರು ಅವೆಲ್ಲ ಒಂದೇ ಕೊನೆಯಾಗಿನ ದ್ರಾಕ್ಷಿ ಹಣ್ಣಿದ್ದಂಗ ಒಂದೇ ತರ ಅಮೃತ ನೀಡ್ತಾವು.
ನೀನು ತಿಳಿದುಕೊಂಡಿರುವ ಹಾಗೆ ನಿನ್ನ ಗ್ರಹಿಕೆ ತಪ್ಪಾಗಿದೆ. ನೀನು ಹಿಂದೂ ಧರ್ಮ ಅಂತ ಮೇಲ್ತಾ ಹೋದದ್ದಾದ್ರೆ ನಿನ್ನನ್ನು ಯಾಕೆ ಈ ಜೈಲಿನಲ್ಲಿ ಖೈದಿಯಾಗಿ ನೀನು ಕೊಳಿಸ್ತಾ ಇದ್ರು?
ಮೊದಲನೇ ಕಾರಣ ನೀನು, ಎರಡನೇ ಕಾರಣ ಆ ಗೌಡ ಶಾನುಭೋಗರು.
ಮೊದಲನೇವಳು ನಾನಂತ ನನಗೂ ಚೆನ್ನಾಗಿ ಗೊತ್ತು. ಆದ್ರೆ ಇದಕ್ಕೆಲ್ಲ ಕಾರಣ ಯಾರು ಗೊತ್ತಾ? ಆ ಗೌಡ ಶಾನುಭೋಗ. ನೀನು ನೀಚಕುಲದಲ್ಲಿ ಹುಟ್ಟಿದವನಂತ ತಿಳಿದು ನಿನ್ನ ತಂಗಿಯ ಮೇಲೆ ಮನಸ್ಸು ಮಾಡಿದ್ದಕ್ಕೆ, ಅದನ್ನು ನೀನು ಪ್ರತಿಭಟಿಸಿದ್ದಕ್ಕಾಗಿ ನಿನ್ನ ಮೇಲೆ ಆರೋಪ ಹೊರಿಸಿ ನಿನ್ನನ್ನು ಈ ಬಂಧನದಲ್ಲಿ ಮುಕ್ತಗೊಳಿಸಿದ್ದು. ಅದಕ್ಕೆ ನಾನೆಲ್ಲ ಹೇಳಿದ್ದು, ನೀನು ಈ ಬಂಧನದಲ್ಲಿ ಇರೋದಕ್ಕೆ ಕಾರಣ ನೀನಿದೆಲ್ಲವನ್ನು ಬಿಟ್ಟು ನಮ್ಮ ಕ್ರೈಸ್ತ ಧರ್ಮಕ್ಕೆ ಸೇರಿಕೊಂಡ್ರೆ ನೀನು ಸುಖವಾಗಿರ್ತೀಯ. ಯೋಚನೆ ಮಾಡು.
ಏನಮ್ಮ, ಅನ್ಯ ಧರ್ಮ ಸೇರಿ ಅರಸನಾಗಿ ಮೆರೆಯುವುದಕ್ಕಿಂತ ತನ್ನ ಧರ್ಮದಲ್ಲಿಯೇ ಮೇಲು ಅಂತ ನಮ್ಮ ಹಿರಿಯರು ನಾಣ್ಣುಡಿ ಮಾಡಿಟ್ಟಿದ್ದಾರೆ. ಅಂದ ಮ್ಯಾಗ ನನ್ನ ಹಿರಿಯರ ಮಾತನ್ನು ಧಿಕ್ಕರಿಸಿ ನಿನ್ನ ಧರ್ಮ ಸೇರಕ ನನಗೂ ಒಪ್ಪಿಗೆ ಇಲ್ಲ. ದಯವಿಟ್ಟು ಇಲ್ಲಿಂದ ಹೊರಟು ಹೋಗ್ಬಿಡ್ರಿ.
ನಿಲ್ಲು ಲಕ್ಷ್ಮಣ, ಕೈಗೆ ಬಂದ ಸದುಪಯೋಗಗಳನ್ನು ದುರುಪಯೋಗ ಮಾಡ್ಕೊಳ್ಬೇಡ. ನೀನ್ ಇದಕ್ಕೆ ಒಪ್ಪದ್ದಾದ್ರೆ ಈ ಕ್ಷಣದಲ್ಲಿ ನಿನ್ನ ತಂಗಿಯ ಮೇಲೆ ಮನಸ್ಸು ಮಾಡಿದ ಆ ರಾಕ್ಷಸ, ಆ ಗೌಡ ಶಾನುಭೋಗರನ್ನು ಈ ಜೈಲಿನಲ್ಲಿ ಸಾಯುವವರೆಗೆ ಕೊಳೆ ಹಾಗೆ ಮಾಡ್ತೀನಿ. ಮೇಲಾಗಿ ನೀನು ಒಪ್ಪಿಕೊಂಡ್ರೆ ಈ ಬಡ ಭಿಕಾರಿಗಳಿರ್ತಾರಲ್ಲ, ಅಂತವ್ರಿಗೆಲ್ಲ ನಾನು ಸಹಾಯ ಮಾಡ್ತೀನಿ. ಅಲ್ಲದೆ ನಿನ್ನನ್ನು ಸಿಂಧೂರ್ನಲ್ಲಿ ನಿನ್ನನ್ನು ಪಟೇಲ್ನಾಗೆ ಮೆರೆಸ್ತೀನಿ. ಆದ್ರೆ ನೀನು ಒಂದಕ್ಕೆ ಮಾತ್ರ ಧೈರ್ಯವಾಗಿ ಒಪ್ಕೊಂಡ್ರೆ.
ಏನಮ್ಮ, ಒಬ್ಬ ತಂದಿ ಹೊಟ್ಟೆ ಹುಟ್ಟಿ ಇನ್ನೊಬ್ಬ ತಂದಿ ಹೆಸರು ಹೇಳಾಕ ಈ ಸಿಂಧೂರ ಲಕ್ಷ್ಮಣ ಯಾವ ಕಾಲಕ್ಕೂ ಸಾಧ್ಯವಿಲ್ಲ. ದಯವಿಟ್ಟು ನೀವು ಇಲ್ಲಿಂದ ಹೊರಟು ಹೋಗ್ಬಿಡ್ರಿ.
ನಿಲ್ಲು ಲಕ್ಷ್ಮಣ, ನಿಲ್ಲು. ನನ್ನದೆಯೆಲ್ಲ ನಿನ್ನದೆ ಬಿಂಬ, ತುಂಬಿದೆ ನಿನ್ನ ಪ್ರೇಮ ತರಂಗ. ನನ್ನದೆ ತುಂಬ ನಿನ್ನದೆ ಎಲ್ಲ, ನಿನ್ನದೆ ಬಿಂಬ ತುಂಬಿದೆ ನನ್ನ ಪ್ರಿಯತಮ ಬಾರೋ ನೀ ಬಾಂಬಳಿಗೆ, ಪ್ರಿಯತಮ ಬಾರ ನೀ ಬಾಂಬಳಿಗೆ.
ಸಂದರ್ಶನಕ್ಕಾಗಿ ನಾವು ಕೊಟ್ಟ ಅರ್ಧ ಗಂಟೆ ಸಮಯ ಮೀರುತ್ತಾ ಬಂತು. ತಾವಿನ್ನು ಹೊರಡ್ಬೋದು.
ಛೇ, ಸರಿ, ಆಮೇಲೆ ನೋಡ್ಕೊಳ್ತೀನಿ.
ಮಜ್ನು, ಆ ಡೋರಿಗೆ ಸರಿಯಾಗಿ ಕಿಲಿ ಹಾಕ್ರಿ.
अरे वेंकಣ್ಣ, ले चाबी। साहब साहब, एक रिक्वेस्ट है साहब, आज वेंकन्ना की पहली रात है साहब, मुझे छुट्टी होना साहब।
ಕ್ಯಾ ಬಾತ್? ಕ್ಯಾ ಬಾತ್? क्या यंकन्ना की पहली रात है तो तुझे क्यों छुट्टी चाहिए?
मुझे नको साहब, उसे देना कर बोला मैं।
अच्छा अच्छा, अगले महीने सोचेंगे। होशियार से पहला करो।
यस सर। क्यों भाई ऐसा क्यों बैठा? टायर पंचर हो गया क्या?
ಮನುಷ್ಯರಾಗದೇನು ಮಾಡ್ತೈತಿ ಬಿಡ್ಲೆ. ಇವತ್ತು ಪಳಿ ರಾತ್ರಿ ಐತೆ ಅಂತ ನೀ ಹೇಳ್ತಿದ್, ಮುಂದಿನ ತಿಂಗಳು ರಜಾ ಕೊಡ್ತೀನಿ ಅಂತ ಅವ ಹೇಳ್ತಾನ. ತಡ್ಕೊ ತಡ್ಕೊ ಅಂದ್ರೆ ಎಷ್ಟು ದಿವ್ಸ ಅಂತ ತಡ್ಕೋಬೇಕಲ್ಲ ತಂಡ್ಯಾಗ. ಯಾವ ಮಾಡಲ್ಲ ಹೊಲಸ್ ನೌಕರಿ ಹೋಗುತ್ತೀನಿ ನೋಡ್ಲೆ.
ಮಜ್ನು, ಹೆಂಗಣ ಹೀಗೆ ಬಿದ್ದುಕೊಂಡಿರುವಿರ? ಎದ್ದೇಳ ಮೇಲಕ್ಕೆ. ರಾಸ್ಕಲ್, ನಿಮ್ಮಂತ ದರಿದ್ರನ್ನು ಅದೇಕೆ ಸೇರಿಸಿಕೊಳ್ಳುತ್ತಾರೋ ನಮ್ಮ ಪೊಲೀಸ್ ಖಾತೆಯಲ್ಲಿ? ಏನಾದ್ರೂ ಬಗಳು ಲಕ್ಷ್ಮಣ ಎಲ್ಲಿ ಹೋಗಿದ್ದಾನೆ ಅಂತ?
मारो नको साहब, वो साला भाग गया।
भाग गया? कहाँ भाग गया? कैसे भाग गया?
ಎತ್ತಾಗ ಹೋದ್ರು ನಮ್ಗೆ ಗುರ್ತಾಗ್ಲಿಲ್ಲ ಸಾಹೇಬ್ರ. ಒಂದ್ 4 ಮಂದಿ ಟೊಣಿಪ್ಯಾಗಳು ಬಂದ್ರಿ, ಬಾಯಾಗ ಅರ್ವಿ ತುರ್ಕು ಓಡಿ ಹೋದ್ರಿ.
You fool! ನಿಮ್ಮ ಆಯುಧಗಳಲ್ಲಿ
ಅವರೇ ಕಸ್ಕೊಂಡು ಹೋದ್ರು ಅಯ್ಯಪ್ಪ.
ರಾಸ್ಕಲ್, ಹೊರಟು ಹೋಗಿ ಮೊದಲು ಇಲ್ಲಿಂದ.
Yes sir.
ಅವರು ಎಲ್ಲಿದ್ದರೂ ಸರಿ ಒತ್ತು ಎಳೆದುಕೊಂಡು ಬನ್ನಿ, ಇಲ್ಲವಾದ್ರೆ ನಿಮ್ಮನ್ನು ನೌಕರಿಯಿಂದ ಲೆಕ್ಕ ತಗೋತೇನೆ.
Yes sir. Ayyappa.
ಲೋಪರ್ ಸಿಂಧೂರ್ ಲಕ್ಷ್ಮಿಯ, ಕೊನೆಗೂ ನಮ್ಮ ಸಿಬ್ಬಂದಿಗೆ ಕೈ ಕೊಟ್ಟು ಓಡಿ ಹೋದೆಯ ಮಗನೇ. ಹೋಗು ಹೋಗು, ನೀನೆಲ್ಲಿದ್ದರೂ ಸರಿ ನಾಳೆ ಸಂಜೆ ಒಳಗಾಗಿ ನಿನ್ನನ್ನು ಹಾಗೂ ನಿನ್ನನ್ನು ಪಾರು ಮಾಡಿದವರನ್ನು ಆಯುಧ ಸಮೇತವಾಗಿ ಬಂಧಿಸದಿದ್ದರೆ ನನ್ನ ಹೆಸರು ಖಡಕ್ ಇನ್ಸ್ಪೆಕ್ಟರ್ ಮೋಹನ್ ಕಲಾಲನೆ ಅಲ್ಲ.
ಅವ್ವ, ನಿನ್ನಪ್ಪಡಿಯಂತೆ ಆ ಗೌಡರ ರುಂಡ ಚೆಂಡಾಡಿ ತಂಗಿ ಗಂಗವನ್ನು ಮಾನ ಕಾಪಾಡ್ಕೊಂಡು ಬಂದಿದ್ದೇನೆ. ಇಂದಿಗೆ ನನ್ನ ನಿನ್ನ ಋಣ ಮುಗೀತವ್ವ, ಮುಗೀತು. ಯಾಕಂದ್ರ ಜೈಲಿನಿಂದ ತಪ್ಪಿಸಿಕೊಂಡು ಬಂದು ಆ ಗೌಡನ ಕೊಲೆ ಮಾಡಿದ ನಮ್ಮನ್ನು ಸಿಕ್ಕಲ್ಲಿ ಹಿಡಿಬೇಕು ಅಂತ ಸರ್ಕಾರದವರು ಹುಕುಂ ಹೊಡ್ಸ್ಯಾರವ್ವ, ಹುಕುಂ ಹೊಡ್ಸ್ಯಾರ. ಅಂದ್ಮ್ಯಾಗ ನಾವಿಲ್ಲಿರೋದಂದ್ರ ನಮ್ಮ ಪ್ರಾಣಕ್ಕೆ ನಾವ ಸಂಸ್ಕಾರ ತಂದ್ಕೊಂಡಂಗ ಆಗ್ತೈತಿ.
ಮಾವ
ಅದಕ್ಕಾಗಿ ನಾವು ಕೆಲವು ದಿವಸ ಮುಗಲಾಯಿ ಕಡೆ ತಲೆ ತಪ್ಪಿಸ್ಕೊಂಡು ಹೋಗ್ತೀವಿ. ಸದ್ಯ ನೀನೀಗ ರಟ್ಟಟ್ಟಿಗೆ ಹೋಗಿ ತಂಗಿ ಕರ್ಕೊಂಡು ಅಲ್ಲೇ ನಿನ್ನ ಅಣ್ಣನ ಮನೆಗೆ ಉಳ್ಕೊಂಡು ಅಲ್ಲೇ ತಂಗಿ ಗಂಗವನ ಮದುವೆನ ಆದಷ್ಟು ಬೇಗನೆ ಮುಗಿಸ್ಬಿಡವ್ವ.
ಅತ್ತವು ಯಾಕ ಹತ್ಕೊಂತ ಓಡಿ ಬರಕತ್ತಾಳಲ್ಲೋ?
ಲಕ್ಷ್ಮಣ, ಲಕ್ಷ್ಮಣ, ಈಗ ಬಂದ್ರೇನು? ಈಗ ಎಚ್ಚರಾತೇನ್ರೋ ನಿಮಗ?
ಯಾಕತ್ತಿ ಏನಾತೀಗ?
ಏನಾಗ್ಬೇಕು ಯಪ್ಪ, ಏನಾಗ್ಬಾರ್ದಿತ್ತು ಅದೆಲ್ಲ ಆಗೋಯ್ತು ಲಕ್ಷ್ಮಣ, ಎಲ್ಲ ಆಗೋಯ್ತು.
ಆದುತಾದ್ರೆ ಏನಾತ್ ಹೇಳವ್ವ?
ಕಣ್ಣ ಕಣ್ಣಿಟ್ಟು ಬೆಳೆಸಿದ ನನ್ನ ಕಂದಮ್ಮನ ನನ್ನ ಕಣ್ಣೆದುರಿಗೆ ಆ ಕಟಗರು ಹೊತ್ಕೊಂಡು ಹೋಗೋ ನನ್ನ ಕಣ್ಣು ಮುಂದೆ ನೋಡ್ಕೊಂತ ಕುರುಡಿಯಿಂದ ಕುಂದ್ರು ಹೊತ್ತು ಬಂತಲ್ರೋ ಅಪ್ಪ ನನಗ.
ಅಂದ್ರೆ ಏನ್ ಎತ್ತೀನಿ ಹೇಳೋದು? ನಾವು ನಿಮ್ಮನ್ನು ತೋಟದಾಗ ಬಿಟ್ಟು ಮಾವನ್ನ ಬಿಡಿಸ್ಕೊಂಡು ಬರಕ್ ಹೋದ ಮೇಲೆ ಓ ಗೌಡ ಒತ್ತಾಯದಿಂದ ಬಂದು ಗಂಗವನ್ನು ಹೊತ್ಕೊಂಡು ಹೋದ್ನೇನು?
ಏನಂತ ಹೇಳು ಲಕ್ಷ್ಮಣ, ನನ್ನ ಹೊಟ್ಟೆ ಉರಾಕತ್ತೈತಿ. ಹೋಗ್ರು, ಕೈಯಾಗ ಕೊಡ್ಲಿ ಬಂದೂಕ ಕುಡುಗನ ಹಿಡ್ಕೊಂಡು ಹೇಳಿ ಹಂಗ ಇನ್ನೂ ಇಲ್ಲೇ ನೋಡ್ಕೊಂತ ನಿಂತ್ರಲ್ರೋ. ಹೋಗ್ರಿ, ಒತ್ತಾಯದಿಂದ ನಮ್ಮ ಗಂಗಮ್ಮನ ಹೊತ್ಕೊಂಡು ಹೋದ ಭೀಮೇಗೌಡ ರುಂಡ ಚೆಂಡ ಹಾಸ್ತ ಕಾಲ ಹಾಕ್ರಿ, ಅಂದ್ರೆ ನನ್ನ ಅಪ್ಪಕ್ಕೆ ಶಾಂತಿ ಸಿಗ್ತೈತಿ.
ಮುಗೀತು. ಈ ಸಿಂಧೂರ ಲಕ್ಷ್ಮಣನ ತಾಳ್ಮ ಎಲ್ಲಿಗೆ ಮುಗಿದೇ ಹೋಯಿತು. ಆ ನೀಚ ಗೌಡರ ರಕ್ತದಿಂದ ಸಿಂಧೂರ ಆಡ ದೇವತೆಗೆ ರಕ್ತಾಭಿಷೇಕ ಮಾಡಿಸಿ ಅವನ ರುಂಡವನ್ನು ಚೆಂಡಾಡಿ ನಿನ್ನ ಪಾದಕ್ಕರ್ಪಿಸದಿದ್ದರೆ ನಾನು ಸಿಂಧೂರ ಲಕ್ಷ್ಮಣನೇ ಅಲ್ಲ. ಅವ್ವ.
ಓ ಗಂಗಿ, ಒಳ್ಳೆ ಮಾತಿನಿಂದ ಕುಡುಗೋಲನ್ನು ಒಗೆದು ಸುಮ್ಮನೆ ನನ್ನವಳಾಗು. ಇಲ್ಲವಾದರೆ ನಿನ್ನ ಬಟ್ಟೆ ಬಯಲನ್ನು ಹರಿದುಕೊಂಡು ನಿನ್ನ ದೇಹದ ಸರ್ವಾಂಗ ಸೌಂದರ್ಯವನ್ನು ನನ್ನ ಕಣ್ಣ ಶಕ್ತಿ ಇರುವಾಗ ಶಾನಾಕ್ಯಾಗಿ ಸುಮ್ಮನೆ ನನ್ನವಳಾಗು. ಇಲ್ಲವಾದರೆ ಜೀವಂತವಾಗಿ ಹೋಗುವೆ.
ಏನು ನಿನ್ನ ಪ್ರೀತಿ ಚಾಂಡಲ? ನಿನ್ನ ಪ್ರೀತಿಗೂ ಒಂದು ಪ್ರೀತಿ ಅಂತಾರೇನು? ಇದಕ್ಕೆ ಪ್ರೀತಿ ಅನ್ನಲ್ಲ. ಬಂಡ ಹೆಣ್ಮಕ್ಳಿಗೆ ನೀನು ಮೋಸ ಮಾಡಿರ್ಬೋದು, ಆದ್ರೆ ನನಗ್ ಮೋಸ ಮಾಡೋದಕ್ಕೆ ಬಂದ್ರೆ ನಿನ್ನನ್ನು ಚಿತ್ರ ಚಿತ್ರವಾಗಿ ಮಾಡ್ಬಿಡ್ತೀನಿ. ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ, ನನ್ನ ದೇಹ ಮಾತ್ರ ನಿನಗೆ ಅರ್ಪಿಸೋದಕ್ಕೆ ಸಾಧ್ಯನೇ ಇಲ್ಲ.
ಬಂಡ
ಇವತ್ತು ನಿನ್ನ ಜೀವ ಬಲಿ ತಗೊಳ್ತೀನಿ, ಇಲ್ಲ ನನ್ನ ಜೀವನ ಬಲಿ ಕೊಡ್ತೀನಿ. ಏ, ಒಂದ ಒಂದ್ ಹೆಜ್ಜೆನ ಮುಂದಿಟ್ಟು ನೋಡ.
ಕತ್ತೆ ಮುಂಡೆ, ನನ್ನ ಜೀವ ತಗೋತೀನಿ ಅಂತ ಹೇಳುವ ನಿನ್ನ ಉದ್ದಾದ ನಾಲಿಗೆಯನ್ನು
ಏ ಗೌಡ, ನಿನ್ನ ಕುಲದೇವರನ್ನು ಸ್ಮರಿಸಿಕೋ ಮಗನೇ.
ಗಿಣಿ ನಾಳ ಹಾಕಿ ಅಂತ ಯಾರು ನಿಮ್ಮ ಮನೆ ಒಳಗೆ ಬಿಟ್ಟವರು?
ಯಾರು ಒಳಗೆ ಬಿಟ್ರ ಹೇಳ್ತೀವಿ. ಏ ಗಂಗವ್ವ, ಮುಂದಕ್ಕೆ ಬಾ. ನಿನ್ನ ಎಡಗಾಲಲ್ಲೇ ಚಾರ್ಜ್ ಒದ್ದು ಈ ಗೌಡನ ಮೇಲೆ ಸೇಡ್ ತೀರಿಸ್ಕೋ.
ಏನ್ ನೋಡ್ತೀರ?
ಏ ಬಾಬಾ, ಅತ್ಯವ ಮಾತು ಕೊಟ್ಟಂಗ ಕತ್ತರಿಸು ಈ ಕೊಪ್ಪಿದ ಕುಹಾನನ ರೊಂಡನ್ನ. ಹಾಕ್ರಿ, ಏನ್ ನೋಡ್ತೀರಿ?